Karnataka State Government Social Science Revised Textbook 2024, 9th Standard. History Chapter 1, Western Religions. Welcome to Spark by Sona. ಇಲ್ಲಿ ನಾವು ಪಾಶ್ಚಾತ್ಯ ಧರ್ಮಗಳ ಬೆಳವಣಿಗೆ, ಅದೇ ರೀತಿಯಲ್ಲಿ ಅವರ ಪಾಶ್ಚಾತ್ಯ ಧರ್ಮದ ಧಾರ್ಮಿಕ ಮುಖಂಡರು, ಅವರ ಬೋಧನೆಗಳು, ಇದರ ಬಗ್ಗೆ ತಿಳ್ಕೊಳ್ಳೋಣ. Since ancient times, one can observe the birth and the development of various religions in the world history. Judaism, Zoroastrianism, Christianity and Islam took birth in Eastern regions, are also known as Semitic religions. These religions are spread in many countries of the world. Among this, some common factors can be identified. ಪ್ರಾಚೀನ ಯುಗದಿಂದ ಧರ್ಮದ ಹುಟ್ಟು, ಬೆಳವಣಿಗೆ ಹೇಗೆ ಆಯಿತು ಅನ್ನೋದರ ಬಗ್ಗೆ ಈ ಪಾಠದಲ್ಲಿ ನಾವು ತಿಳಿತೀವಿ. ಅದರಲ್ಲಿನೂ ಹೆಚ್ಚಾಗಿ judaism, Zoroastrianism, christianity ಮತ್ತು Islam ಧರ್ಮದ ಬೆಳವಣಿಗೆ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ, ಅಂದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಹೇಗೆ ಆಯಿತು, ಅದು ಹೇಗೆ ಭಾರತವನ್ನು ಪ್ರವೇಶಿಸಿತ್ತು ಅನ್ನೋದ್ರ ಬಗ್ಗೆ ತಿಳಿಯೋಣ. They also known as Semitic religion ಅನ್ನ ಸೆಮೆಟಿಕ್ ಧರ್ಮಗಳು ಅಂತ ಕರೀತಾರೆ. ಈ ಧರ್ಮಗಳು ಪ್ರಪಂಚದ ನಾನಾ ದೇಶಗಳಲ್ಲಿ ಹರಡಿವೆ. ಈ ಎಲ್ಲ ಧರ್ಮಗಳಲ್ಲಿ, ಅಂದರೆ judaism ಇರ್ಬೋದು, Zoroastrianism ಇರ್ಬೋದು, christianity ಇರ್ಬೋದು, Islam ಇರ್ಬೋದು, ಈ ಎಲ್ಲ ಧರ್ಮದಲ್ಲಿ ಕೆಲವೊಂದು ಅಂಶಗಳು ಸಮಾನವಾಗಿತ್ತು. ಯಾವುದು ಅಂತ ನೋಡೋಣ. ಬಿಲೀಫ್ ಇನ್ ಒನ್ ಗಾಡ್, ಏಕದೇವರಲ್ಲಿ ನಂಬಿಕೆ. Belief in messenger of God, ದೇವರಿಂದ ಸಂದೇಶವನ್ನು ತಂದವನು ಅಂದರೆ ಪ್ರವಾದಿಯಲ್ಲಿ ನಂಬಿಕೆ. Compliance of holy book contains preaching of the prophet. ಅಂದರೆ ಈ ಎಲ್ಲ ಧರ್ಮಗಳಿಗೂ ಒಂದು ಪವಿತ್ರ ಗ್ರಂಥ ಇರ್ತಾ ಇತ್ತು. ಆ ಗ್ರಂಥದಲ್ಲಿ ಈ ದೇವರಿಂದ ಬಂದಂತಹ ವ್ಯಕ್ತಿ ಅಂತ ಅವ್ರು ಏನು ನಂಬ್ತಾ ಇದ್ರು ಪ್ರವಾದಿನ, ಅವರ ಬೋಧನೆಗಳು ಇರ್ತಾ ಇದ್ವು. The community should follow the specific dos and don'ts of the holy book. ಈ ಪ್ರತಿಯೊಂದು ಸಮುದಾಯವು ಅವರದ್ದೇ ಆದಂತಹ ಮಾಡಬೇಕಾದಂಥ ಕೆಲಸಗಳು, ಮಾಡಬಾರ್ದಂಥ ಕೆಲಸಗಳನ್ನು ಈ ಪವಿತ್ರ ಗ್ರಂಥದಲ್ಲಿ ಬರೆದಿರ್ತಿದ್ರು. Mass prayer in a specific place. ಇದೇ ರೀತಿಯಲ್ಲಿ ಈ ಎಲ್ಲ ಧರ್ಮಗಳಿಗೆ, ಅಂದರೆ ಮೇಯ್ನಾಗಿ ಈ ಎಲ್ಲ ಧರ್ಮಗಳಿಗೂ ಸಾಮೂಹಿಕ ಪ್ರಾರ್ಥನೆ ಮಾಡಲು ಒಂದು ನಿರ್ದಿಷ್ಟವಾದ ಸ್ಥಳ ಇರ್ತಾ ಇತ್ತು. ಸೊ ನೋಡೋಣ ಇವಾಗ ಯಾವ್ಯಾವ ಧರ್ಮ ಅದು ಅಂತ. Judaism.
ಅಥವಾ ಯಹೂದ್ಯ ಧರ್ಮ. The ancient religion of Western world is Judaism. ಪಾಶ್ಚಿಮಾತ್ಯದಲ್ಲಿರುವಂತಹ ಧರ್ಮಗಳಲ್ಲಿ ಅತಿ ಹಳೆಯ ಧರ್ಮ ಅಂದರೆ Judaism. Their followers are called Jews. ಅದನ್ನು ಫಾಲೋ ಮಾಡ್ತಾ ಇದ್ದವರು ಅಂದರೆ ಜುಡಾಯಿಸಮ್ನ ಅನುಸರಿಸುತ್ತಿದ್ದಂಥ ವ್ಯಕ್ತಿಗಳನ್ನು ಜೂದರು ಅಥವಾ ಯಹೂದ್ಯರು ಅಂತ ಕರೀತಾ ಇದ್ರು. Their predominant language is Hebrew. ಜೂದರು ಅಥವಾ ಯಹೂದ್ಯರು ಮಾತನಾಡ್ತಿದ್ದಂಥ ಭಾಷೆ ಯಾವುದಾಗಿತ್ತು? Hebrew. Their God is Yahweh. ಅವರ ದೇವರಿಗೆ ಯಹೋವ ಅಥವಾ ಯಾಹ್ವೆ ಅಂತ ಕರೀತಾ ಇದ್ರು. Abraham or Abraham was their forefather and Moses was their messenger or prophet. ಇವರು ಅಬ್ರಹಾಂ ಅಥವಾ ಎಬ್ರಹಾಂ ಅನ್ನುವಂಥವ್ರನ್ನ ತಮ್ಮ ಪಿತಾಮಹ ಅಂತ ಕರೀತಾ ಇದ್ರು. ಅದಲ್ಲದೆ ಅವರು ಮೋಶೆಯನ್ನು ದೇವರ ಸಂದೇಶವನ್ನು ತಂದವನು ಅಂತ ನಂಬ್ತಾ ಇದ್ರು. The principles and the tradition of this religion is the base for both Christianity and Islam that emerged later. ಈ ಯಹೂದ್ಯ ಧರ್ಮದಿಂದನೇ ಕ್ರೈಸ್ತ ಧರ್ಮ ಮತ್ತು Islam ಧರ್ಮ ಈ ಎರಡೂ ಧರ್ಮಗಳು ಹುಟ್ಟಿದ್ದು. ಹಾಗಾಗಿ ಅವರ ಮೂಲ ತತ್ವಗಳು ಒಂದೇ. These three religions are called Abrahamic religions as they consider Abraham as their prominent leader. ಅದೇ ರೀತಿಯಲ್ಲಿ ಈ ಮೂರೂ ಧರ್ಮಗಳು ಅಬ್ರಹಾಂ ಅನ್ನುವಂತಹ ಅವರನ್ನು ತಮ್ಮ ಪಿತಾಮಹ ಅಂತ ಕರೀತಾರೆ. ಆದ್ದರಿಂದ ಈ ಮೂರೂ ಧರ್ಮದವರಿಗೆ ಈ ಅಬ್ರಹಾಂ ಅನ್ನೋರು ಒಬ್ಬ ಪ್ರಮುಖ ವ್ಯಕ್ತಿಯಾಗಿದ್ದಾರೆ. History of Jews. Jews considered David as their progenitor. He defeated Goliath, who was many times stronger than himself, and became the ruler of Jews. His son Solomon, the famous king, reigned for a long period. He built huge temple of Jews in his kingdom. ಈ ಯಹೂದ್ಯರು ಡೇವಿಡ್ ರಾಜನನ್ನ ತಮ್ಮ ಆದಿಮ ರಾಜ ಅಥವಾ ಆದಿಮ ದೊರೆ ಅಂತ ಕರೀತಾ ಇದ್ರು. ದಾವಿದ್ ಅನ್ನುವಂಥ ವ್ಯಕ್ತಿ ಸಣ್ಣವನಿದ್ದಾಗ ಗೋಲಿಯಾತ್ ಎನ್ನುವಂಥ ಅವನಕ್ಕಿಂತ ಬಹಳ ಪಟ್ಟು ಬಲಿಷ್ಠವಾದ ಒಬ್ಬ ವ್ಯಕ್ತಿಯನ್ನ ಸೋಲಿಸಿ ಯಹೂದ್ಯರ ರಾಜನಾಗಿರ್ತಾನೆ. ಅವನ ಮಗ ಸೋಲಮನ್, ಅವನು ಕೂಡ ಒಬ್ಬ ಪ್ರಸಿದ್ಧ ದೊರೆಯಾಗಿರ್ತಾನೆ ಹಾಗೂ ಅನೇಕ ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾನೆ. ಬೃಹದಾಕಾರದ ಒಂದು ದೇವಾಲಯವನ್ನು ಯಹೂದ್ಯರಿಗಾಗಿ ಅವನು ಕಟ್ಟಿಸಿರ್ತಾನೆ. The kingdom was split into two after the death of King Solomon. ಈ ಯಹೂದ್ಯರ ಸಾಮ್ರಾಜ್ಯವು ದಾವೀದನಿಂದ ಸ್ಥಾಪಿಸಲ್ಪಟ್ಟಂತಹ ಯಹೂದ್ಯರ ಸಾಮ್ರಾಜ್ಯವು ಸೋಲಮನ್ ಚಕ್ರವರ್ತಿಯ ನಂತರ ಎರಡಾಗಿ ಇಬ್ಬಾಗವಾಗುತ್ತೆ. ಅದನ್ನ ಒಂದು ಪಾರ್ಟನ್ನು ಇಸ್ರೇಲ್ ಅಂತಾರೆ, ಅದೇ ರೀತಿ ಇನ್ನೊಂದು ಪಾರ್ಟ್ನ ಜೂದಾ ಅಂತ ಕರೀತಾರೆ. Israel and Judah region were attacked continuously over the next several centuries and become because of this invasions.
ಜೂದ ಮತ್ತು ಇಸ್ರೇಲ್ ಜನಾಂಗಗಳು ಬಹಳವಾಗಿ ಆಕ್ರಮಣಕ್ಕೆ ಒಳಗಾಗುತ್ತೆ. ಆ ಆಕ್ರಮಣದ ಫಲವಾಗಿ Judah had to settle down not only in Middle East but also in Europe. So ಅವರು ಇಷ್ಟು ದಿನ ಇದ್ದಂಥ Middle East part of ಏಷ್ಯಾದಿಂದ, ಮಿಡಲ್ ಈಸ್ಟ್ ಭಾಗದಿಂದ ಅವರು ಯುರೋಪಿಗೆ ಸ್ಥಳಾಂತರ ಆಗ್ತಾರೆ. ಜೂದ ಜನಾಂಗವು ಮಿಡಲ್ ಈಸ್ಟ್ನಲ್ಲಿ ಇದ್ದಂಥ ಇವರು ಏಷ್ಯಾ, ಯುರೋಪ್, ಆಫ್ರಿಕಾ ಭಾಗಗಳಿಗೆ ಸ್ಥಳಾಂತರ ಆಗುತ್ತಾರೆ. Thus, the civilization of Jews is the story of struggle of their existence. ಜೂದರ ನಾಗರಿಕತೆ ಅನ್ನೋದು ಅವರು ಉಳಿವಿಗಾಗಿಯೇ ಮಾಡಿದಂಥ ಹೋರಾಟ ಅಂತ ನಾವು ಹೇಳ್ಬೋದು. During the Second World War, Adolf Hitler, the German dictator, got killed 60 lakh Jews. After the end of the Second World War, with the help of UNO, a separate nation, Israel, was formed for the Jews. So Hitler ಬಗ್ಗೆ ನೀವೆಲ್ಲ ಕೇಳಿರ್ತೀರಾ. ಈ ಹಿಟ್ಲರ್ ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದಂಥ ಸಮಯದಲ್ಲಿ ಎರಡನೇ ಮಹಾಯುದ್ಧ ನಡೆಯುತ್ತೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಹಿಟ್ಲರ್ ಜರ್ಮನಿಯ ಸರ್ವಾಧಿಕಾರಿಯಾಗಿರ್ತಾನೆ. ಈ ಹಿಟ್ಲರ್ಗೆ ಜ್ಯೂಸ್ ಅನ್ನ ಕಂಡ್ರೆ ಆಗ್ತಾ ಇರಲ್ಲ. ಅವನ ಜನಾಂಗೀಯ ದ್ವೇಷದ ಫಲವಾಗಿ 60,000 ಜ್ಯೂಸ್ ಜನಾಂಗದ 60,000 ಜ್ಯೂ ಜನಾಂಗದವರನ್ನು ಇವನು ಕೊಂದಿರ್ತಾನೆ. ಅದಾದ ನಂತರ ಎರಡನೇ ಮಹಾಯುದ್ಧದ ನಂತರ UNO ಅಂದರೆ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ನ ಸಹಾಯದೊಂದಿಗೆ ಇಸ್ರೇಲ್ ಅನ್ನುವಂಥ ಹೊಸ ದೇಶ ರೂಪುಗೊಂಡು ಅದು ಜ್ಯೂಸ್ ಅಥವಾ ಯಹೂದ್ಯರ ಸ್ಥಾನವಾಗಿ ಬದಲಾಗುತ್ತೆ. Thus, the most widespread Jews got their motherland after 3000 years. ಈ ಸೋಲಮನ್ನ ಸಮಯದಲ್ಲಿ ನಾಡು ಬಿಟ್ಟಂತಹ ಈ ಜ್ಯೂಸ್ ಅಥವಾ ಯಹೂದ್ಯ ಜನಾಂಗದವರು 3000 ವರ್ಷದ ನಂತರ ತಮ್ಮ ತಾಯ್ನಾಡಾದ ಇಸ್ರೇಲನ್ನು ಮರಳಿ ಪಡೀತಾರೆ. The holy book of Jews is Hebrew Bible. It is also called as Old Testament. It has three divisions: law, writings and writings of Prophet Moses. The 10 rules imposed by this are. ಇಲ್ಲಿ ಯಹೂದ್ಯರ ಬೈಬಲ್ ಅನ್ನೋದು ಬೇರೆ. ನಾರ್ಮಲ್ ಆಗಿ ಕ್ರಿಶ್ಚಿಯನ್ಸ್ ಯೂಸ್ ಮಾಡುವಂಥ ಬೈಬಲ್ಗೂ ಇದಕ್ಕೂ ವ್ಯತ್ಯಾಸ ಇದೆ. ಈ ಬೈಬಲ್ನ ಹೀಬ್ರೂ ಭಾಷೆಯಲ್ಲಿದೆ. ಬೈಬಲ್ನಲ್ಲಿ ಹಳೆ ಒಡಂಬಡಿಕೆ ಮಾತ್ರ ಇರುತ್ತೆ. ಅದನ್ನು ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅದಂದರೆ ಒಂದು ನಿಯಮಗಳು ಅಥವಾ ಲಾ, ಇನ್ನೊಂದು ರೈಟಿಂಗ್ಸ್ ಅಂದರೆ ಬರಹಗಳು, ಅದರ ಜೊತೆಗೆ ರೈಟಿಂಗ್ಸ್ ಆಫ್ ಪ್ರೊಫೆಟ್ ಮೋಸಸ್, ಅದರ ಜೊತೆಗೆ ಈ ಪ್ರವಾದಿ ಮೋಸಸ್ ಬರೆದಂತಹ ವಿಷಯಗಳು ಆ ಬೈಬಲ್ನಲ್ಲಿದೆ. ಸೊ ಆ ಬೈಬಲ್ಗೂ ಈಗ ಕ್ರಿಶ್ಚಿಯನ್ಸ್ ಯೂಸ್ ಮಾಡುವಂಥ ಬೈಬಲ್ಗೂ ವ್ಯತ್ಯಾಸ ಇದೆ. The 10 rules imposed by these are. ಆ ಪುಸ್ತಕದಲ್ಲಿ ಮೋಶೆ ಬರೆದಂತಹ ಭಾಗದಲ್ಲಿ 10 ನಿಯಮಗಳನ್ನು ಕೊಟ್ಟಿದ್ದಾರೆ. ಅದು ಆ ನಿಯಮಗಳು ಯಾವುದು ಅನ್ನೋದನ್ನು ನೋಡೋಣ. Do not have any other god except Yahweh.
ನಿನಗೆ ಯಾಹೋವನಲ್ಲದೆ ಬೇರೆ ದೇವರು ಇರಬಾರದು. Do not worship idols. ಮೂರ್ತಿ ಪೂಜೆ ಸಲ್ಲದು. Do not disrespect or misuse God's name. ದೇವರ ಹೆಸರಿಗೆ ಕಳಂಕ ತರಬಾರದು. Remember Sabbath as the holy day. Sabbath ದಿನವನ್ನು ಪವಿತ್ರವೆಂದು ಕಾಣಬೇಕು. Honour your mother and father. ತಂದೆ ತಾಯಿಗಳನ್ನು ಗೌರವಿಸು. Adultery is not acceptable. ವಸ್ತುಗಳ ಕಳಬೆರಕೆ ಮಾಡಬಾರದು. Do not commit murder. ಕಳ್ಳತನ, ಕೊಲೆ ಮಾಡಬಾರದು. Do not steal. ಕಳ್ಳತನ ಮಾಡಬಾರದು. Do not tell lies. ಸುಳ್ಳು ಹೇಳಬಾರದು. Do not be envious. ಇತರರ ಬಗ್ಗೆ ಅಸೂಯೆ ಪಡಬಾರದು. ಇಲ್ಲಿ ಸಬತ್ ಅನ್ನುವಂಥ ವರ್ಡ್ ಯೂಸ್ ಆಗಿದೆ ನೋಡಿ. ಸಬತ್ ದಿನವನ್ನು ಪವಿತ್ರವಾಗಿ ಆಚರಿಸು ಅನ್ನೋದು ಅವರ ನಿಯಮಗಳಲ್ಲಿ ಒಂದು. ಸೊ ಸಬತ್ ಅಂದರೆ ಏನು ಅಂತ ನೋಡೋಣ. It commemorates the day on which God rested after the completing of creation, which is observed from Friday evening to the Saturday evening. ಇಲ್ಲಿ ದೇವರ ಸೃಷ್ಟಿ ಕಾರ್ಯದಲ್ಲಿ ದೇವರ ಸೃಷ್ಟಿಗಳನ್ನೆಲ್ಲ ಪೂರ್ಣಗೊಳಿಸಿದ ಮೇಲೆ ರೆಸ್ಟ್ ತಗೊಂಡ್ರಂತೆ. ಆ ರೆಸ್ಟ್ ತಗೊಂಡಿದ್ದು ಯಾವಾಗ ಅಂದರೆ ಶುಕ್ರವಾರ ಸಂಜೆಯಿಂದ ಶನಿವಾರ ಸಂಜೆವರೆಗೆ. ಆ ದಿನವನ್ನು ಏನಂತ ಕರೀತಾರೆ? ಸಾಬತ್ ದಿನ ಅಂತ. ಆ ದಿನವನ್ನು ಪವಿತ್ರವಾಗಿ ಆಚರಿಸುವ ಅನ್ನೋದು ಇವರ ಒಂದು, ಅಂದರೆ ಯಹೂದ್ಯರ ಒಂದು ಕಟ್ಟಳೆ ಆಗಿತ್ತು. Zoroastrianism. Although Parsi religion originated in Persia, Iran, it has its own influence in India. Zoroastrianism ಅನ್ನೋದು ಪರ್ಷ್ಯದಲ್ಲಿ ರೂಪುಗೊಂಡ ಒಂದು ಧರ್ಮವಾದರೂ ಆದರೂ ಕೂಡ ಅದರ ಪ್ರಭಾವನ ನಾವು ಭಾರತದಲ್ಲಿ ಕೂಡ ನೋಡಬಹುದು. They came and settle in India during the Muslim invasions. Zoroastrianism ಅವರನ್ನು ಪಾರ್ಸಿಗಳಂತ ಕೂಡ ಕರೀತಾರೆ. ಈ ಪಾರ್ಸಿ ಜನಾಂಗದವರು ಮುಸಲ್ಮಾನರ ಆಕ್ರಮಣ ಕಾಲದಲ್ಲಿ ಭಾರತದಲ್ಲಿ ಇವರು ಅಭಯವನ್ನು ಪಡೆದಿದ್ದರು. ಹಾಗೂ ಭಾರತದ ಅರ್ಥವ್ಯವಸ್ಥೆಯಲ್ಲಿ ಅದೇ ರೀತಿಯಲ್ಲಿ ಎಲ್ಲ ಆಗುಹೋಗುಗಳಲ್ಲಿ ಇವರು ತಮ್ಮ ಪ್ರಮುಖ ಪಾತ್ರವನ್ನು ಕೂಡ ಈ ಪಾರ್ಸಿ ಜನಾಂಗದವರು ವಹಿಸಿದರು. It is important to note that India has the largest population of Parsis than any other parts of the world. ನಾವೀಗಲೂ ಕೂಡ ನೋಡ್ಬೋದು, ಪಾರ್ಸಿ ಜನಾಂಗದವರು ಏನಿದ್ದಾರೆ ಅಥವಾ ಜೊರಾಸ್ಟ್ರಿಯನಿಸಮ್ ಅನ್ನು ಫಾಲೋ ಮಾಡೋರು ಏನಿದ್ದಾರೆ, ಅವರು ಪ್ರಪಂಚದ ಬೇರೆ ದೇಶಗಳಿಗಿಂತ ಹೆಚ್ಚಾಗಿ ಭಾರತದಲ್ಲಿ ಈಗ ಕೂಡ ಇದ್ದಾರೆ. Their contribution to Indian economy, army and independence movement is enormous. ಅವರು ತಮ್ಮದೇ ಆದಂತಹ ಕೊಡುಗೆಯನ್ನು ಭಾರತದ ಅರ್ಥವ್ಯವಸ್ಥೆಗೆ, ಸೈನ್ಯಕ್ಕೆ ಹಾಗೂ ಭಾರತ ಚಳುವಳಿ ಸಮಯದಲ್ಲಿ ಕೂಡ ನೀಡಿದ್ದಾರೆ. ಇದರಲ್ಲಿ ಪ್ರಮುಖ ವ್ಯಕ್ತಿ ನಿಮಗೆ ಜ್ಞಾಪಕ ಇರ್ಬೋದು, ಟಾಟಾ ಕಂಪ್ನಿಯ ಮಾಲೀಕ ರತನ್ ಟಾಟಾ ಅವರು. ಅವರು ಕೂಡ ಒಬ್ಬ ಪಾರ್ಸಿಯಾಗಿದ್ದರು. ನೀವು Zoroastrianism or Parsi religion was founded by Zarathustra in 6th BCE. He was an Iranian prophet and a religious reformer. ಈ ಜೊರಾಸ್ಟ್ರನಿಸಮ್ ಅಥವಾ ಪಾರ್ಸಿ ಅನ್ನುವಂಥ ಧರ್ಮವನ್ನು ಸ್ಥಾಪನೆ ಮಾಡಿದ್ದು ತುಸ್ತ್ರ ಅನ್ನುವಂತಹ ವ್ಯಕ್ತಿ. ಇವರನ್ನ ಪ್ರವಾದಿ ಅಥವಾ ಸಮಾಜ ಸುಧಾರಕ ಅಂತ ಕರೀತಾ ಇದ್ರು. This religion is called Zoroastrianism. ಹಾಗಾಗಿ ಈ ಜರ್ತುಸ್ಟ್ರರವರು ಸ್ಥಾಪನೆ ಮಾಡಿದಂತಹ ಈ ಧರ್ಮವನ್ನು Zoroastrianism ಅಂತ ಕರೀತಾರೆ. Their god is Ahura Mazda. ಈ Zoroastrianism ಅಥವಾ ಪಾರ್ಸಿಯರ ದೇವರು Ahura Mazda. Fasting, celibate and purity are their practices. ಉಪವಾಸ, ಬ್ರಹ್ಮಚರ್ಯ ಮತ್ತು ನೈರ್ಮಲ್ಯ ಇವು ಈ ಧರ್ಮದ ಪ್ರಮುಖ ಆಚರಣೆಗಳಾಗಿದ್ದವು. Parsi religion is more similar to Vedic rituals and practices. So ಈ ಪಾರ್ಸಿ ಧರ್ಮವು ನಮ್ಮ ಭಾರತದ ವೈದಿಕ ಧರ್ಮಕ್ಕೆ ಬಹಳ ಹತ್ತಿರವಾಗಿದೆ. ಪಾರ್ಸಿ ಧರ್ಮದ ಆಚರಣೆಗಳಿಗೂ ನಮ್ಮ ವೈದಿಕ ಧರ್ಮದ, ಭಾರತದ ವೈದಿಕ ಧರ್ಮದ ಆಚರಣೆಗಳಿಗೂ ತುಂಬ ಹತ್ತಿರದ ಸಾಮ್ಯ ಇದೆ. ಅಂದರೆ ತುಂಬ ಸಿಮಿಲ್ಯಾರಿಟೀಸ್ ಇದೆ. For example, their belief good will be victorious over the evil in their conflict and worship of sun is also similar. ಅವರು ಕೂಡ ಯಾವಾಗಲೂ ಒಳ್ಳೆಯದು ಕೆಟ್ಟದರ ಮೇಲೆ ವಿಜಯವನ್ನು ಸಾಧಿಸುತ್ತದೆ ಅಂತ ನಂಬ್ತಾ ಇದ್ರು. ಅದೇ ರೀತಿಯಲ್ಲಿ ಸೂರ್ಯದೇವನನ್ನು ಆರಾಧನೆ ಮಾಡ್ತಾ ಇದ್ರು. The holy book Zend Avesta contains shlokas called Gatha. ಇವರ ಪವಿತ್ರ ಗ್ರಂಥದ ಹೆಸರು ಝೆಂಡ್ ಅವಸ್ಥಾ. ಝೆಂಡ್ ಅವಸ್ಥಾದಲ್ಲಿ ಶ್ಲೋಕಗಳ ಇದ್ವು. ಆ ಶ್ಲೋಕಗಳನ್ನು ಗಾಥಾ ಅಂತ ಕರೀತಾ ಇದ್ರು. The rituals related to worship is named Yasna. ಅದರಲ್ಲಿ ಪೂಜೆ, ಪುರಸ್ಕಾರಗಳು ಹಾಗೂ ಆಚರಣೆಗಳ ಬಗ್ಗೆ ಇದ್ದಂಥ ಭಾಗವನ್ನು ಯಶ್ನ ಅಂತ ಕರಿತಿದ್ರು. ನಾವು ಯಜ್ಞ ಅಂತ ಕರಿತೀವಿ. It can be noted that these words are of Sanskrit origin. ನೀವಿಲ್ಲಿ ಗಮನಿಸ್ಬೋದು, ಯಶ್ನ ಇರ್ಬೋದು, ಘಾತ ಇರ್ಬೋದು, ಈ ಎಲ್ಲ ವರ್ಡ್ಸ್ ಏನಿದೆ ಅವು ಸಂಸ್ಕೃತದಿಂದ ಬಂದಂಥ ವಸ್ತು. Next, Christianity. The birth place of Jesus is Bethlehem, 5 kilometers away from Jerusalem in Judea province. ಯೇಸು ಕ್ರಿಸ್ತರು ಹುಟ್ಟಿದ್ದು ಬೆತ್ಲೆಹೇಮಲ್ಲಿ. ಅದು 5 ಕಿಲೋಮೀಟರ್, ಜೆರುಸಲೇಮಿನಿಂದ 5 ಕಿಲೋಮೀಟರ್ ದೂರದಲ್ಲಿರುವ ಜುದೇಯ ಪ್ರಾಂತ್ಯದಲ್ಲಿದೆ. He was the only son of the poor couple Joseph and Mary. ಇವರು ತಂದೆ ತಾಯಿ ಯಾರಂದರೆ ಜೋಸೆಫ್ ಮತ್ತು ಮೇರಿ. Not much is known about his early life. Jesus knew Aramaic and Semitic languages. ಯೇಸು ಕ್ರಿಸ್ತರ ಬಾಲ್ಯದ ಜೀವನದ ಬಗ್ಗೆ ಹೆಚ್ಚೇನೂ ವಿವರಣೆ ಇಲ್ಲ, ಯಾಕಂದರೆ ಅದನ್ನು ಯಾವುದನ್ನು ಬೈಬಲ್ನಲ್ಲೂ ಎಲ್ಲೂ ಬರೆದಿಟ್ಟಿಲ್ಲ. ಯೇಸು ಕ್ರಿಸ್ತರಿಗೆ ಅರಮಾಯಿಕ್ ಮತ್ತು ಸೆಮೆಟಿಕ್ ಅನ್ನುವಂಥ ಎರಡೂ ಭಾಷೆಗಳು ಚೆನ್ನಾಗಿ ಗೊತ್ತಿತ್ತು. At this time the Jews were awaiting the arrival of Messiah who would save them from their problems. ಈ ಯೇಸು ಕ್ರಿಸ್ತರು ಹುಟ್ಟಿದಂಥ ಸಮಯದಲ್ಲಿ ಯಹೂದ ಜನಾಂಗದವರು ದೇವರಿಂದ ಮೆಸ್ಸಿಹ ಅಂದರೆ ರಕ್ಷಕರು ಬರ್ತಾರೆ. ಇಲ್ಲಿ ಮಸೀಹ ಅಂದರೆ ರಕ್ಷಕರು ಅಂತ. ರಕ್ಷಕರು ಬರ್ತಾರೆ, ತಮ್ಮನ್ನು ಈ ಎಲ್ಲ ತೊಂದರೆಗಳಿಂದ ರಕ್ಷಿಸ್ತಾರೆ ಅನ್ನುವಂಥ ನಂಬಿಕೆಯಲ್ಲಿ ಇದ್ದರು. A person named John had predicted this arrival. ಅದೇ ಸಮಯದಲ್ಲಿ ಜಾನ್ ಅನ್ನುವಂತಹ ವ್ಯಕ್ತಿ ಈ ಬರುವಂತಹ ಮಸೀಹ ಹೀಗಿರ್ತಾರೆ, ಹಾಗಿರ್ತಾರೆ ಅನ್ನೋದರ ಬಗ್ಗೆ ಎಲ್ಲ ತುಂಬ ಮುನ್ಸೂಚನೆಗಳನ್ನು ನೀಡಿರ್ತಾನೆ. John was basically a religious preacher. ಈ ಜಾನ್ ಅನ್ನುವರು ಧರ್ಮದ ಬಗ್ಗೆ ಬೋಧನೆ ಮಾಡುವಂಥ ಒಬ್ಬ ವ್ಯಕ್ತಿಯಾಗಿರ್ತಾರೆ. ಅವರು ಮಸೀಹ ಹೀಗಿರ್ತಾರೆ ಅನ್ನೋದರ ಬಗ್ಗೆ ಒಂದು ಕಲ್ಪನೆಯನ್ನು ಜನರಿಗೆ ಕೊಟ್ಟಿರ್ತಾರೆ. He used to baptize the people who came to him. Even Jesus was baptized by John. John declared Jesus as Messiah. Jesus was 30 years at that time. So ಈ ಜಾನ್ ಅನ್ನುವರು ಪ್ರತಿಯೊಬ್ಬರಿಗೂ ದೀಕ್ಷಾಸ್ನಾನ ಅಂದರೆ ಬ್ಯಾಪ್ಟಿಸಮ್ ಅಂತ ಹೇಳ್ತಾರೆ. ಇಲ್ಲಿ ಬ್ಯಾಪ್ಟಿಸಮ್ನ ಕೊಡ್ತಾ ಇದ್ರು. ಅಂದರೆ ಈಗ ಕೂಡ ಕ್ರಿಶ್ಚಿಯನ್ ಧರ್ಮದಲ್ಲಿ ಬ್ಯಾಪ್ಟಿಸಮ್ ಕೊಡ್ತಾರೆ. ಮಗು ಹುಟ್ಟಿದ ಮೇಲೆ ಅದಕ್ಕೆ ಬ್ಯಾಪ್ಟಿಸಮ್ ಕೊಟ್ಟ ಮೇಲೆ ಏನೇ ಅದು ಕ್ರಿಶ್ಚಿಯನ್ ಅಂತ ಅನ್ನಿಸ್ಕೊಳೋದು. ಸೊ ಈ ಬ್ಯಾಪ್ಟಿಸಮ್ ಕೊಡುವಂತಹ ಕೆಲಸವನ್ನು ಜಾನ್ ಆವಾಗ ಮಾಡ್ತಾ ಇರ್ತಾರೆ. ಯೇಸು ಕ್ರಿಸ್ತರು ಕೂಡ ಈ ಜಾನ್ನಿಂದ ಬ್ಯಾಪ್ಟಿಸಮ್ನ ಪಡೆದಿರ್ತಾರೆ. ಈ ಜಾನ್ ಯೇಸು ಕ್ರಿಸ್ತರನ್ನು ಬ್ಯಾಪ್ಟಿಸಮ್ ಕೊಟ್ಟ ಸಮಯದಲ್ಲಿ ಯೇಸುವೇ ಮಸೀಹ ಅನ್ನೋದನ್ನು ಸಾರ್ತಾರೆ. ಆ ಸಮಯದಲ್ಲಿ ಯೇಸುವಿಗೆ 30 ವರ್ಷ ವಯಸ್ಸಾಗಿರುತ್ತೆ. Jesus started traveling through Israel preaching religious prophecy. Over a period of time, Jews chose Jesus as their religious leader. ಯೇಸು ಕ್ರಿಸ್ತರು ಇಸ್ರೇಲ್ ಪ್ರಾಂತ್ಯದಲ್ಲಿ ಸಂಚಾರ ಮಾಡ್ತಾ ಧರ್ಮ ಪ್ರಚಾರವನ್ನು ಅಥವಾ ಮತ ಪ್ರಚಾರವನ್ನು ಮತ್ತು ಬೋಧನೆಗಳನ್ನು ಮಾಡಿರ್ತಾರೆ. ಅದೇ ಆ ಬೋಧನೆಗಳನ್ನು ಕೇಳಿ ತುಂಬ ಯಹೂದ್ಯರು ಯೇಸು ಕ್ರಿಸ್ತರನ್ನು ತಮ್ಮ ಧಾರ್ಮಿಕ ಮುಖಂಡರಾಗಿ ಸ್ವೀಕರಿಸಿರ್ತಾರೆ. Jesus had 12 disciples. They are called apostles. Peter was the first apostle. So ಈ ಜೀಸಸ್ಸಿಗೆ, ಯೇಸು ಕ್ರಿಸ್ತರಿಗೆ 12 ಜನ ಶಿಷ್ಯರಿರ್ತಾರೆ. ಆ ಶಿಷ್ಯರನ್ನು ಅಪೋಸ್ತಲರು ಅಂತ ಕರೀತಿರ್ತಾರೆ. ಅವರಲ್ಲಿ ಪೀಟರ್ ಅನ್ನುವನು ಪ್ರಥಮ ಅನುಯಾಯಿ ಅಥವಾ ಅಪೋಸ್ತೋಲ್. Jesus sympathized with the helpless and those who suffered from disease. He also came forward to alleviate the sufferings of the poor. ಯೇಸು ಕ್ರಿಸ್ತರು ರೋಗದಿಂದ ನರಳುತ್ತಿದ್ದಂಥವರನ್ನ, ಅದೇ ರೀತಿ ಕಾಯಿಲೆಯಲ್ಲಿದ್ದವರ ಬಗ್ಗೆ ತುಂಬ ಸಹಾನುಭೂತಿಯನ್ನು, ಕರುಣೆಯನ್ನು ತೋರಿಸ್ತಾರೆ. ಅದಲ್ಲದೆ ಅವರಿಗೆ ಆದಷ್ಟು ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. Crucifixion of Christ. The Jews considered Jesus as their Messiah and he became very popular. Since Jesus began rejecting the religious dogmas, Jewish fundamentalists started opposing him. So ಯೇಸು ಕ್ರಿಸ್ತರನ್ನು ತುಂಬ ಜನ ಒಪ್ಕೊತಾರೆ. ಅವರನ್ನು ತಮ್ಮ ಮಸೀಹ ಅಂದರೆ, ನಾನಾಗ ಹೇಳಿದೆ ನಿಮಗೆ, ಯಹೂದ್ಯರು ತಮ್ಮ ಮಸೀಹ ಬರ್ತಾರೆ ಅಂತ ನಂಬಿದ್ರು. ಯೇಸುವೇ ಮಸೀಹ ಅನ್ನೋದನ್ನು ಅವರು ನಂಬ್ತಾರೆ. ಅವರು ಯೇಸು ಹೇಳ್ದಾಗೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅದೇ ಸಮಯದಲ್ಲಿ ಕೆಲವೊಂದು ಈ ಸಂಪ್ರದಾಯವಾದಿ ಯಹೂದ್ಯರು ಇದನ್ನು ಒಪ್ಕೊಳೋದಿಲ್ಲ. ಯೇಸು ಕ್ರಿಸ್ತರೇ ತಮ್ಮ ಮಸೀಹ ಅಂತ ಕೆಲವೊಂದು ಯಹೂದ್ಯರು ಒಪ್ಕೊಂಡು ಅವರನ್ನು ನಂಬಿ ಅವರ ಹಿಂದೆ ಹೋಗ್ತಾರೆ. ಆದರೆ ಸಂಪ್ರದಾಯವಾದಿ ಯಹೂದ್ಯಗಳು ಇದನ್ನು ಒಪ್ಪೋದಿಲ್ಲ. ಅವರು ಯೇಸುವನ್ನು ವಿರೋಧಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. Due to all these reasons, when Jesus visited Jerusalem, the Jewish soldiers arrested him and handed him over to the governor of Rome, and he ordered crucifixion of Jesus. He was crucified on the hillock of Golgotha by the Roman soldiers. ಈ ಎಲ್ಲ ವಿರೋಧಗಳ ಕಾರಣ ಯೇಸು ಕ್ರಿಸ್ತರು ಜೆರುಸಲೇಮಿಗೆ ಹೋದ ಸಮಯದಲ್ಲಿ ಕೆಲವೊಂದು ಯಹೂದ್ಯ ಸೈನಿಕರು ಯೇಸುವನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿಬಿಟ್ಟು ಅಲ್ಲಿಯ ಗವರ್ನರ್, ರೋಮ್ನ ಗವರ್ನರ್ಗೆ ಕೈಗೆ ಒಪ್ಪಿಸ್ತಾರೆ. ಆ ರೋಮ್ನ ಗವರ್ನರ್ ಯೇಸುವಿಗೆ ಮರಣದಂಡನೆಯನ್ನು, ಅಂದರೆ ಶಿಲ್ಬೆ ಮರಣವನ್ನು ವಿಧಿಸ್ತಾನೆ. ಕ್ರೂಸಿಫಿಕೇಶನ್ ಅಂದರೆ ಶಿಲ್ಬೆ ಮರಣ ಅಥವಾ ಶಿಲ್ಬೆಗೇರಿಸೋದು. ಸೊ ಶಿಲ್ಬೆಗೇರಿಸಲಿಕ್ಕೆ ಶಿಲ್ಬೆಯ ಮರಣವನ್ನು ವಿಧಿಸ್ತಾರೆ. ಯೇಸುದ ಮೇಲೆ ರೋಮ್ನ ಸೈನಿಕರಿಂದ ಯೇಸು ಶಿಲ್ಬೆಗೇರಿಸಲ್ಪಡುತ್ತಾರೆ. ಈಗ ಯೇಸು ಕ್ರಿಸ್ತರ ಬೋಧನೆಗಳನ್ನು ನೋಡೋಣ. The teachings of Jesus Christ. The preachings of Jesus Christ are very simple to follow. They are told in the form of stories or parables. ಯೇಸುವಿನ ಬೋಧನೆಗಳು ಬಹಳ ಸರಳ ಹಾಗೂ ಅನುಸರಿಸಲು ಈಸಿಯಾಗಿದ್ದಂಥವಾಗಿದ್ದವು. ಇವುಗಳನ್ನು ಕತೆ ಅಥವಾ ದೃಷ್ಟಾಂತ ಅಂತಾರೆ. ಅಂದರೆ ಸ್ಟೋರೀಸ್ ಮೂಲಕ ಯೇಸು ಕ್ರಿಸ್ತರು ಬೋಧನೆ ಮಾಡ್ತಾಯಿದ್ರು. ಜನಗಳಿಗೆ ಅರ್ಥ ಆಗಲಿ ಅನ್ನೋದಕ್ಕೆ ಅವ್ರು ಏನು ಮಾಡ್ತಿದ್ರು ಅಂದರೆ ವಿಷಯಗಳನ್ನು ದೃಷ್ಟಾಂತ ಅಥವಾ ಎಕ್ಸಾಂಪಲ್ ಸ್ಟೋರೀಸ್ ಮೂಲಕ ಹೇಳ್ತಾ ಇದ್ರು. God is one and he is the most merciful. He is a creator of entire creation. ದೇವರು ಒಬ್ಬರೇ ಹಾಗೂ ಅವರು ಬಹಳ ಕರುಣಾಮಯಿ. ಇವರು ಪ್ರತಿಯೊಂದು ವಸ್ತುವನ್ನು, ಈ ಪ್ರಪಂಚದಲ್ಲಿರುವ ಎಲ್ಲ ವಸ್ತುವನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ಅಂತ ನಂಬ್ತಾ ಅಂತ ಹೇಳಿದರು. Everyone should develop brotherhood feeling about others. ಪ್ರತಿಯೊಬ್ಬರು ತಮ್ಮ ಜೊತೆಗಿರುವವರು ತಮ್ಮ ಸಹೋದರರು ಅನ್ನುವಂಥ ಭಾವನೆಯನ್ನು ಬೆಳೆಸಬೇಕು. ಪ್ರತಿಯೊಬ್ಬರು ತಮ್ಮೊಂದಿಗಿರುವವರು ತಮ್ಮ ಸಹೋದರರು, ಪ್ರತಿಯೊಬ್ಬರು ತಮ್ಮ ಸಹೋದರ ಸಹೋದರಿಯರು ಅನ್ನುವಂಥ ಭಾವನೆಯನ್ನು ನಮ್ಮಲ್ಲಿ ಬೆಳೆಸಬೇಕು. Loving the people who are in distress is equal to worshipping God. ಕಷ್ಟದಲ್ಲಿರುವಂಥವರನ್ನು ಸಹಾಯ ಮಾಡುವುದು ದೇವರ ಸೇವೆಗೆ ಸಮ ಅಂತ ಹೇಳ್ತಾ ಇದ್ರು. One should serve others without expecting anything from them. ಒಬ್ಬರ ಸೇವೆ ಮಾಡಬೇಕಾದ್ರೆ ಅವ್ರು ನಮಗೇನಾದರೂ ಕೊಡ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಸೇವೆ ಮಾಡದೆ ಮನಪೂರ್ವಕವಾಗಿ ಸೇವೆ ಮಾಡಬೇಕು.
Serving people is equal to worship of God. ದೇವರ ಸೇವೆಯೇ ಜನಾರ್ದನ ಸೇವೆ. If one repents for his mistakes, God will forgive him. ಒಬ್ಬ ವ್ಯಕ್ತಿ ತಾನು ಮಾಡಿದ ಪಾಪಗಳಿಗೋಸ್ಕರ ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಅಂದರೆ, ಅವನಿಗೆ ನಾನು ಮಾಡಿದ ತಪ್ಪು ಅನ್ನಿಸ್ತಾ ಇದೆ, ನಾನು ಸಾರಿ ಕೇಳಬೇಕು ಅನ್ನಿಸ್ತಾ ಇದೆ ಅಂದರೆ ದೇವರು ಅವನನ್ನು ಕ್ಷಮಿಸಿದ್ದಾರೆ ಅಂತ ಅರ್ಥ. Love your enemy, do good to the people who try to harm you. ನಿನ್ನ ಶತ್ರುವನ್ನು ಪ್ರೀತಿಸು, ಹಾಗೆ ನಿನಗೆ ಕಷ್ಟ ಕೊಡಲಿಕ್ಕೆ ಯಾರು ತಯಾರಿದ್ದರೆ ಅವರಿಗೆ ಒಳ್ಳೆಯದು ಮಾಡು. In this manner his preachings were based on love, service and brotherhood. ಈ ರೀತಿಯಲ್ಲಿ ಯೇಸುಕ್ರಿಸ್ತರ ಬೋಧನೆಗಳು ಪ್ರೀತಿ, ಸೇವೆ ಹಾಗೂ ಭ್ರಾತೃತ್ವ ಅಥವಾ ಸಹೋದರ ಪ್ರೀತಿ ಇದರ ಮೇಲೆ ಡಿಪೆಂಡ್ ಆಗಿದೆ, ಇದರ ಮೇಲೆ ನಿಂತಿದೆ. Next, spread of Christianity. After the crucifixion of Jesus, his disciples were tortured. Some of them were crucified. During the time of Emperor Constantine, Christianity was adopted as a state religion. ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಿದ ನಂತರ ಅವರ ಅನುಯಾಯಿಗಳಿಗೆ ಬಹಳ ಕಿರುಕುಳ ನೀಡಲಾಗುತ್ತೆ, ಕೆಲವರನ್ನು ಶಿಲುಬೆಗೇರಿಸಲಾಗುತ್ತೆ. ಅದೇ ಸಮಯದಲ್ಲಿ ಅದಾದ ಕಾನ್ಸ್ಟಂಟೈನ್ ಚಕ್ರವರ್ತಿ ಆಳ್ವಿಕೆಯ ಸಮಯದಲ್ಲಿ ಈ ಕ್ರೈಸ್ತ ಧರ್ಮವನ್ನು ರಾಜ್ಯ ಧರ್ಮವಾಗಿ ಸ್ವೀಕರಿಸಲಾಗುತ್ತದೆ. ಅದಲ್ಲದೆ Christianity spread throughout Europe. Today, Christian churches are found throughout the world and have a large number of followers. Bible is their holy book. ಇದಾದ ನಂತರ christianity ಅನ್ನೋದು ಅಥವಾ ಕ್ರೈಸ್ತ ಧರ್ಮ ಅನ್ನೋದು ಯುರೋಪ್ ಮಾತ್ರ ಅಲ್ಲ, ಪ್ರಪಂಚದ ಮೂಲೆ ಮೂಲೆಗಳಿಗೂ ಪ್ರಸಾರ ಆಗತ್ತೆ. ಎಲ್ಲ ಪ್ರಪಂಚದ ಪ್ರತಿಯೊಂದು ಮೂಲೆಯಲ್ಲೂ ಈಗ ನಾವು ಕ್ರೈಸ್ತರನ್ನು ಕಾಣ್ಬೋದು. ಇವರ ಪವಿತ್ರ ಗ್ರಂಥ Bible. In Christianity, which was in control of Roman Catholics till 16th century, branched off into various sects. Christianity slowly went beyond the reach of common people and principles of Jesus Christ. ಈ 16ನೇ ಶತಮಾನದ ತನಕ christianity ಅನ್ನೋದು ರೋಮನ್ ಕ್ಯಾಥಲಿಕರ ಕಂಟ್ರೋಲಲ್ಲಿರುತ್ತೆ. ಅದಾದ ನಂತರ ನಿಧಾನವಾಗಿ ಕ್ರೈಸ್ತ ಧರ್ಮವು ತನ್ನ ಏನು ಬೇಸ್, ಯೇಸುಕ್ರಿಸ್ತರು ಹೇಳಿದ ಏನು ಪ್ರಿನ್ಸಿಪಲ್ಸ್ ಇರುತ್ತೆ ಅದರಿಂದ ನಿಧಾನ ದೂರ ಸರಿಯುತ್ತೆ. Churches were dominated by priest and landlords. People oppose such religious practices. ಆ ಸಮಯದಲ್ಲಿ ಚರ್ಚ್ನ ಪಾದ್ರಿಗಳು ಮತ್ತು ಅಲ್ಲಿದ್ದಂತಹ ಶ್ರೀಮಂತರು ಚರ್ಚ್ನ ವಿಷಯಗಳಲ್ಲಿ ತುಂಬ ತಲೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಜನ ವಿರೋಧಿಸ್ತಾರೆ.
In such a situation, Martin Luther started Reformation movement in Germany. So ಇಂತಹ ಸಂದರ್ಭದಲ್ಲಿ ಜರ್ಮನಿಯಲ್ಲಿ ಮಾರ್ಟಿನ್ ಲೂಥರ್ ಅನ್ನುವರು ಪ್ರತಿ ಸುಧಾರಣಾವಾದವನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಅದಾದ ನಂತರ a new sect called Protestants ಅನ್ನುವಂಥ ಒಂದು ಹೊಸ ಪಂಗಡ ಕ್ರೈಸ್ತ ಧರ್ಮದಲ್ಲಿ ಉಟ್ಕೊಳ್ಳುತ್ತೆ. With this the two sects emerge. christianity ಯಲ್ಲಿ ಅದಾದಮೇಲೆ ಎರಡು ಪಂಗಡಗಳಾಗಿ christianity ಡಿವೈಡ್ ಆಗುತ್ತೆ. ಒಂದು ರೋಮನ್ ಕ್ಯಾಥಲಿಕ್ಸ್, ಇನ್ನೊಂದು ಪ್ರೊಟೆಸ್ಟೆಂಟ್ಸ್.
ಇಲ್ಲಿಗೆ ಇವತ್ತಿನ ಪಾಠವನ್ನು ಮುಗಿಸೋಣ. ನಾಳಿನ ವಿಡಿಯೋದಲ್ಲಿ ಈ ಲೆಸನನ್ನೇ ಕಂಟಿನ್ಯೂ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನು ಇಷ್ಟ ಆಯಿತು, ಯಾವ ರೀತಿ ನಾನು ಲೆಸನ್ ಮಾಡಬೇಕು ಅಂತ ಒಂದು ಕಮೆಂಟ್ ಮಾಡಿ. Thank you for watching. Happy learning.